ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ಕಾರಿ ಶಾಲೆಗಳನ್ನು ಬಲಪಡಿಸಿ, ಬಲಪಡಿಸಿ. ಸರ್ಕಾರಿ ಶಾಲೆಗಳನ್ನು ಬಲಪಡಿಸಿ, ಬಲಪಡಿಸಿ. ನೇತಾಜಿ ಭಗತ್ ಸಿಂಗ್ ನಮ್ಮ ಆದರ್ಶ, ನಮ್ಮ ಆದರ್ಶ. ರಾಜ್ಯದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ. ಸಾರ್ವಜನಿಕ ಶಿಕ್ಷಣ ಉಳಿಯಬೇಕು, ಉಳಿಯಬೇಕು. ಸರ್ಕಾರಿ ಶಾಲೆಗಳನ್ನು ಬಲಪಡಿಸಿ, ಬಲಪಡಿಸಿ. ಶಿಕ್ಷಣ ನಮ್ಮ ಹಕ್ಕು, ನಮಗೆ ಬೇಕು. ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ನಮ್ಮ ಆದರ್ಶ, ನಮ್ಮ ಆದರ್ಶ. ಸರ್ಕಾರಿ ಶಾಲೆಗಳನ್ನು ರಕ್ಷಿಸಿ, ರಕ್ಷಿಸಿ. ಶಿಕ್ಷಣ ನಮ್ಮ ಹಕ್ಕು, ನಮಗೆ ಬೇಕು. ಸರ್ಕಾರಿ ಶಾಲೆಗಳನ್ನು ಬಲಪಡಿಸಿ, ಬಲಪಡಿಸಿ.
ಗವರ್ನಮೆಂಟ್ ಸ್ಕೂಲ್ ಉಳಿಸೋದಕ್ಕೆ ನೀವುಗಳು ಕೂಡ ಕೈ ಜೋಡಿಸಿ ಅಂತೇಳಿ ಸೊ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಸ್ನೇಹಿತರೆ. ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತಿನ ಸರ್ಕಾರ 6,000ಕ್ಕಿಂತ ಹೆಚ್ಚಿಗೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಬೇಕು ಅಂತ ಏನು ನಿರ್ಧಾರ ಕೈಗೊಂಡಿದೆ, ಇದು ಸರಿ ಇಲ್ಲ. ಇವತ್ತು ಸರ್ಕಾರಿ ಶಾಲೆಗಳನ್ನ ಬಲಪಡಿಸೋದು ಗವರ್ನಮೆಂಟ್ ಜವಾಬ್ದಾರಿ ಆಗ್ಬೇಕು. ಇಲ್ಲಿ ನಾವು ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ನಾವು ಇಲ್ಲಿದ್ದೀವಿ. ಸೊ ನೀವುಗಳು ಕೂಡ ಸಹಿಗಳನ್ನ ಹಾಕೋದ್ರ ಮೂಲಕ ಸರ್ಕಾರಿ ಶಾಲೆಗಳನ್ನ ಉಳಿಸೋದಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ಸೊ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ ಸ್ನೇಹಿತರೆ. ಸೊ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬನ್ನಿ.
ಹಿಂಗೆ ಇಟ್ಕೊಂಡಿದ್ದೀನಿ.
ನನ್ನ ಹೆಸರು ಸ್ವಾತಿ ಅಂತೇಳಿ, ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಮಾತಾಡ್ತಾ ಇರೋದು. ಸೊ ಇವತ್ತು ಮೈಸೂರಿನ ಗಾಂಧಿ ಚೌಕದ ಬಳಿ ನಾವು ಸಹಿ ಸಂಗ್ರಹಣ ಅಭಿಯಾನನ ಮಾಡ್ತಾ ಇದೀವಿ, ಸಿಗ್ನೇಚರ್ಸ್ ನ ಕಲೆಕ್ಟ್ ಮಾಡ್ತಾ ಇದೀವಿ. ಕಲೆಕ್ಟ್ ಮಾಡ್ತಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರ 6,000ಕ್ಕಿಂತ ಹೆಚ್ಚಿಗೆ ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ ದಾಖಲಾತಿ ಇದೆ ಅಂತೇಳಿ ಒಂದು ನೆಪ ಕೊಟ್ಟು ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಕೊಟ್ಟಿದೆ. ಇದನ್ನ AIDSO ಸಂಘಟನೆ ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನೇ ಒದಗಿಸಿಲ್ಲ. ಇವತ್ತು ಎಷ್ಟೋ 6,000ಕ್ಕಿಂತ ಹೆಚ್ಚಿಗೆ ಶಾಲೆಗಳಲ್ಲಿ ಸಿಂಗಲ್ ಟೀಚರ್ಸ್ ಇದ್ದಾರೆ, ಪಾಠ ಮಾಡುವಂತ ಇವತ್ತು ಟೀಚರ್ಸ್ಗಳು ಅಪಾಯಿಂಟ್ ಆಗಿಲ್ಲ. 59,000 ಶಿಕ್ಷಕರ ನೇಮಕಾತಿ ಆಗ್ಬೇಕು, ಅದು ಆಗಿಲ್ಲ. ಇವನ್ ಇವತ್ತು ಕನಿಷ್ಠ ಸೌಲಭ್ಯ ಏನು ಅಂತ ನಾವು ಕರಿತೀವಿ, ಕುಡಿಯೋ ನೀರಾಗಿರ್ಬೋದು, ಕಟ್ಟಡ ಆಗಿರ್ಬೋದು, ಶೌಚಾಲಯ ವ್ಯವಸ್ಥೆ, ಇದು ಯಾವುದು ಕೂಡ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಸಮರ್ಪಕವಾಗಿಲ್ಲ. ಇದನ್ನ ಸರ್ಕಾರಿ ಶಾಲೆಗಳನ್ನ ಬಲಪಡಿಸ್ತೇನೆ, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತೇನೆ.
ಇವತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತೀವಿ ಅಂತ ಹೇಳ್ತಿರೋದು ಯಾವುದೇ ರೀತಿ ಸರಿಯಾದ ಕ್ರಮ ಅಲ್ಲ. ಆಮೇಲೆ ಸರ್ಕಾರಿ ಶಾಲೆಗಳನ್ನ ಮುಚ್ಚೋದು ಪರಿಹಾರ ಕೂಡ ಅಲ್ಲ. ಪರಿಹಾರ ಏನು ಅಂತ ಹೇಳಿದ್ರೆ, ಸರ್ಕಾರ ಅದನ್ನ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ, ಸರ್ಕಾರಿ ಶಾಲೆಗಳನ್ನ ಬಲಪಡಿಸೋ ನಿಟ್ಟಿನಲ್ಲಿ ಕ್ರಮಗಳನ್ನ ಕೈಗೊಳ್ಬೇಕೇ ಹೊರತು ಅದನ್ನ ಮುಚ್ಚೋದು ಯಾವುದೇ ರೀತಿ ವೈಜ್ಞಾನಿಕ ಕ್ರಮ ಅಲ್ಲ. ಇದನ್ನ ನಾವು ಖಂಡಿಸ್ತೀವಿ. ಸರ್ಕಾರಿ ಶಾಲೆಗಳಿಗೆ ಬರುವಂತವ್ರು ಈ ದೇಶದ ರೈತ ಕಾರ್ಮಿಕರು ಮಕ್ಕಳು, ಬಡ ಜನ ಕೂಲಿ ಕಾರ್ಮಿಕರು ಮಕ್ಕಳು, ಅಂತವ್ರ ಮಕ್ಕಳು ಸರ್ಕಾರಿ ಶಾಲೆಗಳನ್ನ ನಂಬಿ ಬರ್ತಾರೆ. ಅವ್ರಿಗೆ ಶಿಕ್ಷಣ ಕೊಡೋ ಜವಾಬ್ದಾರಿ ಸರ್ಕಾರದ ಆಗ್ಬೇಕೇ ಹೊರತು ಅದ್ರ ವಿರುದ್ಧವಾಗಿ ಅವ್ರಗಳಿಂದ ಶಿಕ್ಷಣ ಕಸಿದುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಬಾರ್ದು. ಆ ಶಾಲೆಗೆ ಬರೀ 10 ಜನ ವಿದ್ಯಾರ್ಥಿ ಇದ್ರು ಕೂಡ ಶಿಕ್ಷಣ ಕೊಡುವಂತ ಜವಾಬ್ದಾರಿ ಸರ್ಕಾರದ ಆಗ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಒಂದ್ ವೇಳೆ ಸರ್ಕಾರಿ ಶಾಲೆನ ಮುಚ್ಚೋದೇ ಆದ್ರೆ ಇನ್ನು ದೊಡ್ಡ ಮಟ್ಟದಲ್ಲಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ ಹೋರಾಟಗಳನ್ನ ಸಂಘಟಿಸ್ತೀವಿ ಅಂತೇಳಿ ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀನಿ. ಅವ್ರು ಹೇಳಿರೋ ಪ್ರಕಾರ ಕಡಿಮೆ ದಾಖಲಾತಿ ಇರುವಂತ ಗೌರ್ಮೆಂಟ್ ಸ್ಕೂಲ್ಗಳು ಅಂತ ಹೇಳಿದ್ದಾರೆ. ನಾವು RTI file ಮಾಡಿ ರಿಪೋರ್ಟ್ ತಗೊಂಡಿದೀವಿ. ಅಲ್ಲಿ ಕಡಿಮೆ ದಾಖಲಾತಿ ಇರುವಂತ ಗೌರ್ಮೆಂಟ್ ಸ್ಕೂಲ್ಗಳು 891 ಇದೆ ಸರ್. ಆ 891 ಮುಚ್ಚುವಂತ ಹಂತದಲ್ಲಿರುವಂತ ಗೌರ್ಮೆಂಟ್ ಶಾಲೆಗಳು ಮೈಸೂರು. ಅದ್ರ ಪರಿಣಾಮ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಅಲ್ಲೇನು ಓದ್ತಿದ್ದಾರೆ, ಸೊ ಆ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಅಡ್ಡಿ ಆಗುತ್ತೆ. ಎಲ್ಲಿ ಬೇರೆ ಅವ್ರೇನ್ ಹೇಳ್ತೀರ ಅಂತ ಹೇಳಿದ್ರೆ, ತಾಲೂಕ್ ಲೆವೆಲ್ ಅಥವಾ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಒಂದು ಸ್ಕೂಲ್ ಪಬ್ಲಿಕ್ ಸ್ಕೂಲ್ ಅಂತ ಮಾಡ್ತೀವಿ ಅಂತೇಳಿ 5-6 ಸ್ಕೂಲ್ಗಳನ್ನ ತೆಗ್ದಾಕಿ ಒಂದು ಸ್ಕೂಲ್ ಮಾಡಿದ್ರೆ ಅಲ್ಲಿಂದ ವಿದ್ಯಾರ್ಥಿಗಳು ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಆ ಶಾಲೆಗೆ ಬರಬೇಕು. ಇವತ್ತು ಹಳ್ಳಿಗಳ ಕಡೆ ಬಸ್ ಫೆಸಿಲಿಟೀಸ್ ಕೂಡ ಸರಿಯಾಗಿಲ್ಲ. ಸೊ ಹೀಗಿದ್ದಾಗ ಅಲ್ಲಿಂದ ಡ್ರಾಪ್ ಔಟ್ ಆಗೋ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಗೆ ಇದೆ ಸರ್. ಆಮೇಲೆ ಪೇರೆಂಟ್ಸ್ಗಳು ಇವಾಗ ಹಳ್ಳಿಗಳಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಾ ಶಿಕ್ಷಣ ತಗೊಳ್ಳುವಂತ ವಿದ್ಯಾರ್ಥಿಗಳಿದ್ದಾರೆ. ನಾವು ವಿದ್ಯಾರ್ಥಿಗಳ ಸರ್ವೆ ಕೂಡ ಮಾಡಿದೀವಿ. ಅಲ್ಲಿ ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ತಿರುವಂತ ವಿದ್ಯಾರ್ಥಿಗಳು ಇವಾಗ ಈ ಶಿಕ್ಷಣಕ್ಕೆ ಬರ್ದೇ ಇರೋ ರೀತಿ ಆಗುತ್ತೆ ಸರ್. ಲಾಸ್ಟ್ ಬಿಜೆಪಿ ಸರ್ಕಾರ ಇದ್ದಾಗ 13,800 ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ಚುತ್ತೀವಿ ಅಂತ ಹೇಳಿದ್ರು. ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಯ್ತು. 38 ಲಕ್ಷ ಸಿಗ್ನೇಚರ್ನ ಕಲೆಕ್ಟ್ ಮಾಡಿ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬೆಂಗಳೂರಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಕೊಟ್ಟಿದ್ವಿ. ಅದು ಅಚೀವ್ ಕೂಡ ಆಯ್ತು, ಅವ್ರು ಮುಚ್ಚಕ್ ಹೋಗ್ಲಿಲ್ಲ ಸರ್. ಇದು ಕೂಡ ಒಂದು ಹೋರಾಟ ಯಶಸ್ವಿ ಆಗುತ್ತೆ ಅಂತ ನಾನು ಸರ್ ಇಂಥ ಅಂತ ಮನಸ್ಸುಗಳನ್ನ ನಾವು ಇನ್ನು ಹುಡುಕ್ತಾ ಇದೀವಿ. ಯಾರು ಸರ್ಕಾರಿ ಶಾಲೆಗಳ ಬಗ್ಗೆ ಒಲವಿದೆ, ಯಾರು ಸರ್ಕಾರಿ ಶಾಲೆನ ಉಳಿಸ್ಬೇಕು ಅಂತ ಇದಿದೆ, ಅವ್ರನ್ನ ಹುಡುಕಿ ಅವ್ರ ಹತ್ರ ಸಿಗ್ನೇಚರ್ ಹಾಕೋ ಜವಾಬ್ದಾರಿ ಮಾಡ್ತಾ ಇದೀವಿ.
ಸರ್, ನಾವು ಬೇಸಿಕಲಿ ವಿದ್ಯಾರ್ಥಿಗಳ ಹಲವಾರು ಶೈಕ್ಷಣಿಕ ನಾನು ಇವಾಗ ಈ ವರ್ಷ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಆಯಿತು ಸರ್, ಆಂಥ್ರೋಪಾಲಜಿಯಲ್ಲಿ. ಸೊ ಇವರು MSc mathematics.
ನಾನು ಮಹಾತ್ಮ ಕಾಲೇಜಲ್ಲಿ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದೀನಿ.
ಪೊಲಿಟಿಕಲ್ ಸೈನ್ಸ್.
ಸೊ ಇವರು
ನಾನು ಮಾನಸ ಗಂಗೋತ್ರಿಯಲ್ಲಿ.
ನಿಮ್ಗೆ ಐಡಿಯಾ ಬಂದಿದೆ ಹೇಗೆ?
ಸರ್, ನಮ್ದೊಂದು ಸ್ಟೂಡೆಂಟ್ಸ್ ಆರ್ಗನೈಸೇಷನ್. ನಾವು ಓದ್ಕೊಂಡು ವಾಲಂಟಿಯರ್ ಆಗಿ ಇವತ್ತು ಶೈಕ್ಷಣಿಕ ಸಮಸ್ಯೆಗಳನ್ನ ತಗೊಂಡು ಫೈಟ್ ಮಾಡ್ತಾ ಇದೀವಿ. ಸೊ ಹಲವಾರು ಸ್ಟೂಡೆಂಟ್ಸ್ ಗಳ ಇವತ್ತು ಸ್ಕಾಲರ್ಶಿಪ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ನಮ್ ಕೈಲಾಗತ್ತೆ ಹೆಲ್ಪ್, ಆ ತರದೆಲ್ಲ ಮಾಡ್ತಾ ಇದೀವಿ. ಜೊತೆಗೆ ಇವತ್ತು ನಾವುಗಳು ಕೂಡ ಓದ್ಕೊಂಡ್ ಬಂದಿರೋದು ಸರ್ಕಾರಿ ಶಾಲೆಗಳಿಂದಾನೆ ಸರ್. ಬೇರೆ ಬೇರೆ ಮುರಾರ್ಜಿಯಿಂದ ಮತ್ತೆ ಬೇರೆ ಬೇರೆ ಸರ್ಕಾರಿ, ಇವ್ರು ಮುರಾರ್ಜಿಯಲ್ಲಿ ಓದಿರೋದು.
ಮೊರಾರ್ಜಿ ಆಯ್ತಾ?
ನಾನು ಇಲ್ಲಿ ಮಹಾರಾಜ ಸ್ಕೂಲಲ್ಲಿ ಓದಿದ್ದು ಸರ್.
ಗೌರ್ಮೆಂಟ್ ಸ್ಕೂಲ್.
ಉದ್ಬೂರ್ ಇಲ್ಲಿ ಸರ್, HD ಕೋಟೆ ರೋಡಲ್ಲಿ.
ನೀನೆಲ್ಲ ಓದ್ತಮ್ಮ ಪ್ರೈಮರಿ?
ನಾನು ಪ್ರೈಮರಿ ಓದಿದ್ದು ನಮ್ಮೂರಲ್ಲಿ, ವೀರೇಶ್ವರಪುರ ಅಂತ ಹಳ್ಳಿ, ಮಂಡ್ಯ ತಾಲೂಕು.
ನಾನು ಇಲ್ಲೇ ಮೈಸೂರು ಸರ್, ನಜರ್ಬಾದ್ ಹತ್ರ ಬೈಫರ್ಗೇಟ್ ಮಹಾರಾಜ. ಸೊ ಈ ರೀತಿ ನಾವು ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದು. ಇವತ್ತು ಸರ್ಕಾರಿ ಶಾಲೆಗಳನ್ನ ಇವತ್ತು ಮುಚ್ತಿದ್ದಾರೆ ಅಂತ ಹೇಳೋದು ಅಷ್ಟು ಮಟ್ಟಿಗೆ ಸರಿ ಆಗಲ್ಲ ಸರ್. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಮನೇಲಿ ನನ್ನ ಸ್ಕೂಲ್ ಕಳಿಸಿದ್ರೆ ಗೌರ್ಮೆಂಟ್ ಸ್ಕೂಲ್ ಇದೆ ಅಂತ, ಇಲ್ಲ ಅಂದಿದ್ರೆ ಕಳಿಸ್ತಾನೆ ಇರ್ಲಿಲ್ಲ.
ನಾವುಗಳೇ ಗೌರ್ಮೆಂಟ್ ಸ್ಕೂಲ್ ಓದಿದ್ದು.
ಕುವೆಂಪು ಓದಿದ್ದು ಗೌರ್ಮೆಂಟ್ ಸ್ಕೂಲ್.
ಸೊ ಈ ರೀತಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳು ಕೊಡ್ತಾ ಇಲ್ಲ.
ಸೌಕರ್ಯಗಳಿದೆ.
ಸೊ ಮತ್ತೆ ಕೆಲವು ಸ್ಕೂಲ್ಗಳಲ್ಲಿ ಸರ್, ಆಮೇಲೆ ಮಿನಿಮಮ್ ಟೀಚರ್ಸ್ಗಳು ಸರ್ ಇಲ್ಲ, ಟೀಚರ್ಸ್ ಗಳ ಸಂಖ್ಯೆನೂ ಕಡಿಮೆ ಇದೆ.
ಕೆಲವಲ್ಲ, ಕೆಲವೇ ಸ್ಕೂಲ್ಸ್ ತುಂಬಾ ಬೆರಳೆಣಿಕೆ ಆಗ್ತದೆ. ಕೆಲವು ಸ್ಕೂಲ್ ಟೀಚರ್ಸ್ ಕಡಿಮೆ ಇದೆ ಅಟ್ ಪ್ರೆಸೆಂಟ್.
ಇವತ್ತು ಪೇರೆಂಟ್ಸ್ ಗಳು ಕೂಡ ಮೆಜಾರಿಟಿ ದುಡಿಯುವಂತ ತಂದೆ ತಾಯಿಗಳು ಕೂಡ ಏನ್ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ನಾವಾದ್ರೂ ಓದಿಲ್ಲ, ನಮ್ಮ ಮಕ್ಕಳಾದ್ರೂ ಚೆನ್ನಾಗಿ ಓದ್ಲಿ ಅಂತ ಹೇಳಿ. ಬಟ್ ಇವತ್ತು ಟೀಚರ್ಸ್ ಗಳ ನೇಮಕಾತಿ ಮಾಡ್ಕೋತಾ ಇಲ್ಲ. ಎಷ್ಟು ಇವತ್ತು ಹಳ್ಳಿಗಳಲ್ಲಿ ಸರ್, ಇವಾಗ ಸಿಟಿಗಳಲ್ಲಿ ಪರವಾಗಿಲ್ಲ ಸ್ಕೂಲ್ಗಳು.
ನಿಮಗೆ 8 ಜನ ಟೀಚರ್ಸ್ ಇದ್ದಾರೆ ಅಲ್ಲಿ. 8 ಜನ ಟೀಚರ್ ನಾನು ಗೊತ್ತು, ನಾನು ನೋಡಿದೆ ಇವೆಲ್ಲ.
ಹೌದು, ಆ ತರದ್ದು ಕೆಲವಿದೆ ಸರ್.
ನಾನು ಸ್ಕೂಲ್ ಇನ್ಸ್ಪೆಕ್ಟರ್ ಆಗಿದ್ದೆ, ಹೈಸ್ಕೂಲ್ ಪ್ರಿನ್ಸಿಪಲ್ ಆಗಿದ್ದೆ.
ಹೌದು ಸರ್.
ಅದಕ್ಕೆ ನಿಂತ್ಕೊಂಡು ಸ್ವಲ್ಪ ನೋಡೋಣ ಏನು ಮಾಡಿ ಹುಡುಗ ಏನು ಮಾಡ್ತಿದ್ದಾರೆ ಅಂತ.
ಸೊ ಆ ನಿಟ್ಟಿನಲ್ಲಿ ಈ ತರ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ ಹೇಳಿ
ನಿಮ್ದು ಏನಾದ್ರು ಮಾಡಿದ್ರೆ ವಿಡಿಯೋ. ಸರ್, ನಾನು ಪ್ರಭಾಕರ್ ಅಂತ ಹೇಳಿ ನಂಜನಗೂಡಲ್ಲಿ ಇದ್ದೇನೆ. ಜೊತೆಗೆ ನಾನು ಸ್ಕೂಲ್ ಇನ್ಸ್ಪೆಕ್ಟರ್ ವರ್ಕ್ ಮಾಡಿದ್ದು, ಜೊತೆ ಹೈಸ್ಕೂಲ್ ಟೀಚರ್ ವರ್ಕ್ ಮಾಡಿದ್ದೇನೆ. ರಿಟೈರ್ಡ್ ಇನ್ 5 ಇಯರ್ಸ್ ಆಯಿತು. ಮನೆಯಲ್ಲಿ ಬೇರೆ ಬೇರೆ ಕಾರ್ಯಗಳು ತೊಡಗಿಕೊಂಡಿದ್ದೇನೆ. ಈಗ ನಾನು ಇಲ್ಲಿ ಗಾಂಧಿ ಸ್ಕ್ವೇರ್ ಬಂದಾಗ AIDSO ವಿದ್ಯಾರ್ಥಿ ಸಂಸ್ಥೆಯಿಂದ ಒಂದು ಸಣ್ಣ ಪ್ರತಿಭಟನೆ ಪ್ರತಿಭಟನೆ ಅಲ್ಲ ಇದು ಪ್ರತಿಭಟನೆ ಅಥವಾ awrarness ಮಾಡುವಂತ ಒಂದು ವ್ಯವಸ್ಥೆ ನಡೀತಾ ಇತ್ತು.
ಒಂದು ಸಹಿ ಸಂಗ್ರಹ ಅಭಿಯಾನ ಸರ್.
ಇದು ಹೆಚ್ಚು ಕಡಿಮೆ ಸರಿ ತಪ್ಪಲ್ಲ ಅಂತ ಹೇಳಲಿಕ್ಕೆ ಬರಲ್ಲ, ಸರಿ ಅಂತ ಕೂಡ ಹೌದು. ಯಾಕೆಂದ್ರೆ ಹಲವಾರು ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ ಅನ್ನೋದು ನಿಜ, ಬಟ್ ಎಲ್ಲವೂ ಅಲ್ಲ. ಈಗ ಸಾಕಷ್ಟು ಸರ್ಕಾರಿ ಶಾಲೆಗಳು ಕೂಡ ತುಂಬಾ ಮುಂದುವರೆದಿದ್ದು ಎಲ್ಲ ಸೌಲಭ್ಯ ಕಲ್ಪಿಸ್ತಾ ಇದೆ, ಅದಿಲ್ಲ ಅಂತ ಹೇಳಿ ಸರ್. ಆದ್ರೆ ಕೆಲವು ಅನೇಕ ಅದರ ತಾಂತ್ರಿಕ ತೊಂದರೆಗಳಿಂದ ಕರ್ನಾಟಕ ರಾಜ್ಯ ಸರ್ಕಾರ ತುಂಬಾ ಕಡಿಮೆ ಸಂಖ್ಯೆ ಇರುವಂತಹ ಶಾಲೆಗಳನ್ನ, ಅಂದ್ರೆ 5, 6, 4, 8 ವಿದ್ಯಾರ್ಥಿಗಳಿದ್ದಾರೆ ಅಂತ ಶಾಲೆಗಳನ್ನು ಮುಚ್ಚುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಕೊಂಡಿದ್ದಾರೆ. ಅದು ಮುಚ್ಚೋ ಅವಶ್ಯಕತೆ ಇಲ್ಲ. ಇವ ಏನ್ ಮಾಡ್ತಾರೆ ಅಂದ್ರೆ ಅಂತ ಶಾಲೆಗಳನ್ನ ತಗೊಂಡು ಅದನ್ನ ಅಕ್ಕಪಕ್ಕದಂತಹ ಶಾಲೆಗಳಿಗೆ 2, 3, 4 ಕಿಲೋಮೀಟರ್ ದೂರ ಇಲ್ಲ ಅಲ್ಲಿ ಮರ್ಜ್ ಮಾಡಿ ಮಾಡಬೇಕು ಅನ್ನೋ ಪ್ಲಾನ್ ಮಾಡಿದೆ. ಜೊತೆಗೆ ಇತ್ತೀಚಿನ ದಿನಗಳೇನಾಗಿದೆ ಅಂದ್ರೆ ಹೊಸದಾಗಿ ಶಾಲೆಗಳಿಗೆ ಶಿಕ್ಷಕರ ನೇಮಕ ಮಾಡ್ಕೊಳ್ತಾ ಇಲ್ಲ, ಅದು ಒಂದು ಕಾರಣ ಇರಬಹುದು. ಅದರಿಂದ ಇದನ್ನ AIDS ಸಂಸ್ಥೆ ಏನಿದೆ, ವಿದ್ಯಾರ್ಥಿ ಸಂಘ, ಇದು ಮಾಡ್ತಾ ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಇದು ಜನರ awrarness ಕ್ರಿಯೇಟ್ ಮಾಡುವಂತ ಒಂದು ಒಳ್ಳೆಯ ವ್ಯವಸ್ಥೆ ಆಗಿದೆ. ಇದು ಹೀಗೆ ಮುಂದುವರಲಿ, ಇವರಿಗೆ ಜಯ ಲಭಿಸಿ ಅಂತ ನಾನು ಹೇಳ್ಕೊಳ್ತೇನೆ. ಯಾವ ಕಾರಣಕ್ಕೂ ಮುಚ್ಚಬಾರ್ದು. ಸುಮಾರು ನಮ್ಮಲ್ಲಿರುವಂತಹ ಅನೇಕ ದಿಗ್ಗಜರು, ಇನ್ಕೊಂಡು ಕುವೆಂಪು ಅವರಲ್ಲೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಮುಂದೆ ಬಂದವರು. ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ಅದರಿಂದ ಯಾವುದೇ ಸರ್ಕಾರಿಯನ್ನ ಶಾಲೆಯನ್ನ ಯಾವುದೇ ತಾಂತ್ರಿಕ ದೋಷ ಇದ್ರೂ ಕೂಡ ಮುಚ್ಚಬಾರ್ದು. ಅದನ್ನು ಹಾಗೇ ಉಳಿಸಿಕೊಂಡು ಎಲ್ಲ ಕಡೆಯೂ ಕೂಡ ಅದಕ್ಕೆ ಸೌಲಭ್ಯಗಳು ಒದಗಿಸಿ ಇದನ್ನು ಸರ್ಕಾರ ಮುಂಜಾಗ್ರತೆ ಮಾಡಬೇಕು ಅಂತ ಹೇಳ್ತೀನಿ. ಅಂದ್ರೆ ಇದು ಅನುಮತಿ ಕೊಡೋದ್ರ ಬಗ್ಗೆ ಹೇಳೋದಾದ್ರೆ, ಈಗಾಗಲೇ ನಾವು ನಗರ ಶಾಲೆಗಳನ್ನ ನೋಡ್ತಾ ಇದ್ದೀವಿ. ಸುಮಾರು ಶಾಲೆಗಳನ್ನ ಅಬ್ಸರ್ವ್ ಮಾಡಿದ್ದೀವಿ. ಎಷ್ಟು ಸಾರಿ ಯಾವುದೇ ಶಾಲೆ ನಮ್ಮ ಮಕ್ಕಳಿಗಿಂತ ಶಿಕ್ಷಕರೇ ಜಾಸ್ತಿ ಇರ್ತಾರೆ. ಎಷ್ಟು ಶಾಲೆ ಮುಚ್ಚಿಬಿಟ್ಟಿದ್ದಾರೆ. ಆದ್ರಿಂದ ಆದಷ್ಟು ಕೂಡ ಮಕ್ಕಳ awrarness ಕ್ರಿಯೇಟ್ ಮಾಡಬೇಕು. ಎಲ್ಲಿಗೆ ಸರ್ಕಾರಿ ಶಾಲೆ ಮಕ್ಕಳನ್ನ ಸೇರಿಸಿ ಅಂತ ಹೇಳಿ ಪೇರೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಬೇಕು. ಆವಾಗ ಮಾತ್ರ ನಮ್ಮ ನಗರದಲ್ಲಿ ಸರ್ಕಾರಿ ಶಾಲೆ ಉಳಿಸ್ಕೊಳ್ಳೋಕೆ ಸಾಧ್ಯ. ಒಂದು ವೇಳೆ ಪೇರೆಂಟ್ಸ್ ಕ್ರಿಯೇಟ್ ಮಾಡದೇ ಇದ್ರೆ, ಮಕ್ಕಳ awrarness ಕ್ರಿಯೇಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರಿ ಉಳಿಯೋದಿಲ್ಲ. ಆ ಉಳಿದೇ ಇರುವಂತಹ ವ್ಯವಸ್ಥೆಯನ್ನು ಕಾಪಾಡ್ಕೋಬೇಕಾದ್ರೆ ಸರ್ಕಾರಿ ಶಾಲೆ ಎಲ್ಲ ಸೌಲಭ್ಯ ಒದಗಿಸಿ ಜೊತೆಗೆ awrarness ಕ್ರಿಯೇಟ್ ಮಾಡಿದ್ರೆ ಉಳ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಅದು ಅನುಮತಿ ಕೊಡೋದು ತಪ್ಪು ಅಲ್ಲ ಅಂತ ಹೇಳಕ್ಕಿಂತ ಏನ್ ವ್ಯವಸ್ಥೆ ಇದೆ, ಈಗ ಜನರಲ್ಲಿ ಒಂದು ವ್ಯಾಮೋಹ ಬೆಳೆದಿದೆ. ಸಣ್ಣ ಪುಟ್ಟ ಕೆಲಸಗಳು ಕೂಡ ನಾವು ಸರ್ಕಾರಿ ಶಾಲೆಯನ್ನು ಬಿಟ್ಟು ದೊಡ್ಡ ಪ್ರೈವೇಟ್ ಶಾಲೆ ಸೇರಿಸಬೇಕು ಅನ್ನೋ ಭಾವನೆ ಬಂದ್ಬಿಟ್ಟೆ. ನಾವು ಎಷ್ಟೋ ಕಡೆ ಗಮನಿಸ್ತಾ ಇದೀವಿ, ಒಂದು ಶಾಲೆ ಸೇರಿಸಬೇಕಾದ್ರೆ 1 ಲಕ್ಷ, 1.5, 2, 3 ಲಕ್ಷ ಡೊನೇಷನ್ ತಗೋತಾರೆ. ಆದ್ರೆ ಅದರ ಬದಲಿಗೆ ಆ ಪೇರೆಂಟ್ಸ್ ತಾವೇ ಸ್ವಯಂ ಪ್ರೇರಿತರಾಗಿ ಸರ್ಕಾರಿ ಶಾಲೆ ಸೇರಿಸಿದ್ದೇ ಆದ್ರೆ ಸರ್ಕಾರಿ ಶಾಲೆ ಮುಚ್ಚುವ ಸ್ಥಿತಿ ಬರಲ್ಲ. ಆದ್ರಿಂದ ಪೇರೆಂಟ್ಸ್ ಕೂಡ ಇದರ ಬಗ್ಗೆ ಹೆಚ್ಚು awrarness ತಗೊಂಡು ಸರ್ಕಾರಿ ಶಾಲೆ ಮಕ್ಕಳನ್ನ ಸೇರಿಸಬೇಕು. ಸರ್ಕಾರ ಕೂಡ ಆ ಶಾಲೆಗಳಿಗೆ, ಯಾವ ಶಾಲೆಗಳಿಗೆ ಪ್ರೈವೇಟ್ ಶಾಲೆ ಅನುಮತಿ ಕೊಡುವಾಗ ಅಕ್ಕಪಕ್ಕದ ಶಾಲೆಗಳು ಎಷ್ಟಿವೆ, ಅಲ್ಲಿ ಎಲ್ಲಿಂದ ಬರ್ತಾರೆ ಮಕ್ಕಳನ್ನ ಅಬ್ಸರ್ವ್ ಮಾಡಿಕೊಂಡು ಆಮೇಲೆ ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಕನ್ನಡ ಮಾಧ್ಯಮ ಮುಚ್ಚಬಾರದು ಅನ್ನೋದು ಖಂಡಿತ ಕರೆಕ್ಟ್. ಆದರೆ ಅಟ್ the same ಆಂಗ್ಲ ಭಾಷೆಯಲ್ಲೇ ಎಲ್ಲವನ್ನೂ ಕೂಡ ವ್ಯವಹರಿಸ್ತಾ ಇರೋದ್ರಿಂದ ಆಂಗ್ಲ ಭಾಷೆ ಕೂಡ ಮುಖ್ಯ ನಮಗೆ, ಅದು ಇಲ್ಲ ಅಂತ ಹೇಳಿಕಲ್ಲ. ಅದು ಒಂದು ಕಮ್ಯುನಿಕೇಶನ್ ಲ್ಯಾಂಗ್ವೇಜ್. ಆದ್ರಿಂದ ಅದು ಕೂಡ ನಮಗೆ ಬೇಕು. ಜೊತೆಗೆ ನಾವು ಕನ್ನಡ ಮಾಧ್ಯಮ ಉಳಿಸಿಕೊಳ್ಳಲೇಬೇಕು. ಕನ್ನಡದಲ್ಲೇ ವ್ಯವಹರಿಸದೇ ಆದ್ರೆ ಕನ್ನಡ ಕೂಡ ಉಳ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇತ್ತೀಚಿನ ಸಾಕಷ್ಟು ಶಾಲೆಗಳನ್ನ ಗಮನಿಸಿದ್ದೀನಿ. ಆ ಶಾಲೆಗಳಲ್ಲಿ ಹಿಂದೆ ಕನ್ನಡ ಮಾಧ್ಯಮ ಜೊತೆಗೆ ಒಂದು ಅಥವಾ ಎರಡು ಸಬ್ಜೆಕ್ಟ್ ಅನ್ನ ಒಂದನೇ ತರಗತಿ ಅಂದ್ರೆ ಇಂಗ್ಲಿಷ್ ಬೋಧಿಸುವ ವ್ಯವಸ್ಥೆ ಇದೆ. ಒಂದು ಒಳ್ಳೆಯ ಬೆಳವಣಿಗೆ. ಮಕ್ಕಳು ಅಂತಹ ಶಾಲೆ ಇದ್ದಾಗ ಬೇರೆ ಕಡೆ ಮಕ್ಕಳನ್ನ ಬೇರೆ ಪ್ರೈವೇಟ್ ಶಾಲೆ ಸೇರುವಂತ ಅವಶ್ಯಕತೆ ಇರಲ್ಲ. ಎಲ್ಲಿ ಮಾಧ್ಯಮ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮ ಎರಡೂ ಇದೆಯೋ ಅಂತ ಕಡೆ ಮಕ್ಕಳು ಸೇರಿಸೋಕೆ ಅವಕಾಶ ಇದೆ. ತುಂಬಾ ಒಳ್ಳೆಯ ಬೆಳವಣಿಗೆ ಮಾಡಬಹುದು. ಸರ್, ನಾನು ಪ್ರಭಾಕರ್ ಅಂತ ಹೇಳಿ.